ದಕ್ಷಿಣ ಕರ್ನಾಟಕದ ಒಂದು ಕ್ಷೇತ್ರಕ್ಕೆ ಹೊಂಟಾನ ಕಾಕ ಕಡಕ ಸುದ್ದಿಯೊಂಗ ಅಲ್ಲಿ ಒಂದು ಹೆಣ್ಮಗಳ ಭಾಳ ಪರಿಶ್ರಮ ಪಡಾಕತ್ತಾಳ. ಈ ಹಿಂದಕಲೆ ಅದೇ ಉಪಚುನಾವಣೆಯಲ್ಲಿ ಸೋತಂಥ ಹೆಣ್ಮಗಳು ಈಗ ಶಾಸಕ ಆಗ್ತಾಳ. ಅವಳು ಯಾರು ಗೊತ್ತೈತೇನ್ರಿ? I A S ಅಧಿಕಾರಿಯ ಧರ್ಮಪತ್ನಿ ಕುಸುಮ. ಆ ಕುಸುಮ ಟೀಮ್ ಇವತ್ತು ಮನೆ ಮಗಳಾಗಿ ಕೆಲಸ ಮಾಡಾಕತ್ತಾಳ. ಪ್ರತಿಯೊಂದು ಮನೆ ಮನೆಗೆ ಭೇಟಿ ಕೊಟ್ಟು ಇಷ್ಟೊಂದು ಗ್ರೌಂಡ್ ನೆಟ್ವರ್ಕ್ ಮಾಡ್ಯಾಳ. ಅಲ್ಲಿ ಇರುವಂಥ ಈಗ ಹಾಲಿ ಶಾಸಕನ ಟಕ್ಕರ್ ಕೊಟ್ಟು ಅವನನ್ನು ಸೋಲಿಸಲಿಕ್ಕೆ ತನ್ನ ಅಖಾಡ ತಯಾರು ಮಾಡ್ಯಾಳ. ಅದಕ್ಕೆ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಪದೇ ಪದೇ ಆ ಕ್ಷೇತ್ರದಲ್ಲಿ ಪ್ರತಿ ಮತದಾರರಿಗೆ ಸ್ಪಂದಿಸಿ ಪ್ರಜಾಧ್ವನಿ ಯಾತ್ರೆಯ ಮುಖಾಂತರ ಜನಜಾಗೃತಿ ಮಾಡಿ ಈ ಕುಸುಮಾಗ ಒಂದು ಬಿಗಟಾನಿಕ ತುಂಬ್ಯಾರ. ಹಾಗಾದ್ರೆ ಕುಸುಮ ಬಗ್ಗೆ ಏನು ಅನಿಸಿಕೆ ಅದಾವ ತಿಳಿಸ್ತೀರಿ? ಕುಸುಮ ಮಾಡುತ್ತಿರುವ ಸಮಾಜ ಸೇವೆ ಚಟುವಟಿಕೆ, ಕುಸುಮ ಮಾತನಾಡುವ ಶೈಲಿ, ಕುಸುಮ ಪ್ರತಿ ಮನೆ ಮನೆಗೆ ಭೇಟಿ ನೀಡುವಂಥ ಶೈಲಿ, ಪ್ರತಿಯೊಂದು ದೃಶ್ಯಗಳನ್ನ ಹಾಕಾಕತ್ತೀನಿ. ಈ ಕುಸುಮ ಮುಂದೆ ಬರುವಂಥ ಈ ಏಪ್ರಿಲ್ ಮೇದಲ್ಲಿ ನಡೆಯುವಂತಿರುವ ಕರ್ನಾಟಕ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಇನ್ನು ಬಾವುಟ ಹಾರ್ಸಾಕ ಹೊಂಟಾಳಂದ್ರೆ ಯಾರೇನು ಮಾಡಾಕ ಬರಂಗಿಲ್ಲಲ್ರಿ. ರಾಜರಾಜೇಶ್ವರಿ ನಗರದ ಪುಣ್ಯವಂತ ಜನರು, ಈ ಒಂದು ಹೆಣ್ಮಗಳು ಇಷ್ಟೊಂದು ವಿನಂತಿಯಿಂದ ನಿಮ್ಮ ಮನೆಮಗಳಾಗಿ ಬರಾಕತ್ತಾಳ. ಅವರಿಗೆ ನೀವು ಯಾವ ರೀತಿ ಸ್ವಾಗತ ಕೊಡಾಕತ್ತೀರಿ? ತಂದೆ ತಾಯಿ, ಹಿರಿಯರು ಕಿರಿಯರು ಎಲ್ಲರೂ ಇವತ್ತು ಕುಸುಮ ನನ್ನ ಬೆನ್ನ ಹತ್ಯಾರ ಅಂದಮೇಲೆ ಯಾರೇನು ಮಾಡೋಕ್ಕಾಗೋದಿಲ್ಲ. ಕುಸುಮ ತನ್ನ ನಿನ್ನ ಬಾವಟ ಹಾರ್ಸಾಕ್ಯಾನ. ಇನ್ನು ಕುಸುಮ ಏನು ಮಾಡಾಕತ್ತಾಳ ಸಮಾಜ ಸೇವೆ ಅದನ್ನು ತೋರ್ಸಬೇಕಲ್ರಿ. ಕರ್ನಾಟಕ ರಾಜ್ಯದಲ್ಲಿ ಮಹಿಳೆಯರಿಗೆ ಪ್ರಾಶಸ್ತ್ಯ ಕೊಡಬೇಕು, ಮಹಿಳೆಯರಿಗೆ ಇಂತಿಷ್ಟು ಟಿಕೆಟ್ ಕೊಡಬೇಕನ್ನುವ ನಂಬರ್ ಒನ್ ಚಾನಲ್ ಕೂಗದ ಮುಖಾಂತರ ಇವತ್ತು ಕಾಂಗ್ರೆಸ್ ಟಿಕೆಟ್ ಕುಸುಮ ಪಡ್ಕೊಂಡಾಳ. ಅದೇ ರೀತಿ ಅನೇಕ ಮಹಿಳೆಯರು ಸಹಿತ ಪಡ್ಕೊಂಡಾರ. ಅವೆಲ್ಲ ಸವಿಸ್ತಾರವಾದ ಮಾಹಿತಿ ಹೇಳ್ಕೊತ ಹೋಗ್ತೀನಿ. ಹಾಗಾದ್ರೆ ರಾಜರಾಜೇಶ್ವರಿ ಮತದಾರ ಬಂಧುಗಳು ಒಬ್ಬ ಅಲ್ಲಿ ಪ್ರಬಲ ಶಾಸಕನನ್ನು ಸೋಲಿಸಲಿಕ್ಕೆ ಈ ಹೆಣ್ಮಗಳು ಹೆಂಗೆ ಪ್ರಯತ್ನ ಮಾಡಾಕತ್ತಾಳ ಅದನ್ನು ಸಂಪೂರ್ಣ ದೃಶ್ಯ ತೋರ್ಸಾಕತ್ತೀನಿ. ನೀವು ನಂಬರ್ ಒನ್ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ಮತ್ತು ಕಡಕ ಸುದ್ದಿ ಹಂಗೆ ಬರ್ತೀನಿ ಕಾಕ. ನಮಸ್ಕಾರ.
ನಿಂಗೆ ಮಕ್ಕಳಾಗ್ಲಿಲ್ಲ, ಅದಕ್ಕೆ ಅವನು ಸತ್ ತೀರ್ಕೊಂಡ ತೀರ್ಕೊಂಡ ಅಂತ ಬಂದು ಹೇಳಿದ್ರು.
ಡಿ ಕೆ ರವಿ ಮತ್ತು ನಿಮಗೂ ಸಾಂಸಾರಿಕ ಜೀವನದಲ್ಲಿ ಕ್ಲಾಶಸ್ ಇತ್ತ?
ಡಿ ಕೆ ರವಿ ಮತ್ತೆ ನನ್ನ ಸಾಂಸಾರಿಕ ಜೀವನದಲ್ಲಿ ಕ್ಲಾಶಸ್ ಅಂತ ಏನಿರ್ಲಿಲ್ಲ. ಆದ್ರೆ ಹೆಂಡತಿಯಾಗಿ, ಒಬ್ಬ ಮಹಿಳೆಯಾಗಿ ಪ್ರಶ್ನೆಗಳಂತೂ ಇತ್ತು. ಯಾವ ಹೆಣ್ಣು ಸಹಿಸ್ಕೊಳಕ್ ಆಗದೆ ಇರುವಂತ ಒಂದು ಬಿರುಗಾಳಿ ಏನ್ ನನ್ನ ಜೀವನದಲ್ಲಿ ಉದ್ಭವ ಆಗಿತ್ತು, ಆ ಬಿರುಗಾಳಿ ಬಗ್ಗೆ ನನಗೆ ಪ್ರಶ್ನೆಗಳು ಮಾತ್ರ ಇತ್ತು.
ಡಿ ಕೆ ರವಿ ಮರಣಾನಂತರ ನೀವು ಸಮಾಧಿ ಪೂಜೆ ಮಾಡಲಿಲ್ವಾ?
ನಾನು ರವಿಯವ್ರು ತೀರ್ಕೊಂಡು ಮೂರನೇ ದಿನಕ್ಕೆ ನಮ್ಮಲ್ಲಿ ಹಾಲು ತುಪ್ಪ ಅಂತ ಆಗತ್ತೆ, ಹಾಲು ತುಪ್ಪ ಬಿಡ್ಬೇಕಾಗತ್ತೆ ಸಮಾಧಿ ಹತ್ರ ಹೋಗಿ, ಅದನ್ನ ನಾನು ಮಾಡಿದ್ದೀನಿ. ಹನ್ನೊಂದನೇ ದಿನಕ್ಕೆ ನಾವು ನಮ್ಮಲ್ಲಿ ಸೂತ್ಕ ಕಳೆದುಕೊಳ್ಳುವಂತ ಒಂದು ಕಾರ್ಯಕ್ರಮ ಏನು ಇರತ್ತೆ, ಸೊ ಅದಕ್ಕೂ ನಾನು ಹೋಗಿ ಸಮಾಧಿ ಪೂಜೆ ಮಾಡಿ ಅಲ್ಲಿ ಸೂತಕವನ್ನು ಕಳೆದುಕೊಳ್ಳುವಂತ ಒಂದೇನು ನಮ್ಮ ಸಮಾಜದಲ್ಲಿ ಏನಿದೆ ಅದನ್ನು ಕೂಡ ಮಾಡ್ಲಿಕ್ಕೆ ಅಂತ ನಾನು ಹೋಗಿದ್ದೆ. ರವಿ ತೀರ್ಕೊಂಡು ಹನ್ನೊಂದನೇ ದಿನ ಆದ್ಮೇಲೆ ಇವಾಗ ನನ್ನನ್ನು ನೋಡ್ತಿದ್ದೀರಿ. ಈ ಮಧ್ಯೆ ಈ ರವಿ ತೀರ್ಕೊಂಡ ಎರಡ್ ಸಾವಿರದ ಹದಿನೈದನೇ ವರ್ಷದಲ್ಲಿ ಮಾರ್ಚ್ ತಿಂಗಳಲ್ಲಿ, ಮಾರ್ಚ್ ಹದಿನಾರು ಅವ್ರು ತೀರ್ಕೊಂಡಿತ್ತು. ಅದ ನಂತರ ಆಗಿದ್ದಂತ ಬೆಳವಣಿಗೆಗಳೇನಿದೆಯಲ್ಲ, ನನ್ನ ಯಾವ ಸ್ಥಿತಿಗೆ ಆ ಅವ್ರು ನನ್ನನ್ನು ಬಿಟ್ಟು ಹೋಗಿದ್ದ ಕಾರಣಗಳು ದೂಡಿತ್ತು ಅಂತ ಅಂದ್ರೆ, ನಾನು ನನ್ನ ಜೀವನನ ಅಲ್ಲೇ ಮುಗಿಸ್ಕೊಬೇಕು ಅನ್ನುವಂಥ ಮಟ್ಟಕ್ಕೆ ಕೂಡ ನನ್ನನ್ನ ತಳ್ಳಿತ್ತು. ಸೊ ಆ ಪ್ರಯತ್ನ ಕೂಡ ನಾನು ಮಾಡಿದ್ದೆ. ಎಷ್ಟೋ ಜನಗಳಿಗೆ ಇದು ಗೊತ್ತಿಲ್ಲ, ನನ್ನ ಕುಟುಂಬದವ್ರಿಗೆ ಮಾತ್ರ ಅದ್ರ ಬಗ್ಗೆ ಗೊತ್ತಿದೆ. ನನ್ನ ತಂದೆ ತಾಯಿ ಆ ಸಂದರ್ಭದಲ್ಲಿ ನನಗೆ ಯಾವ ರೀತಿಯಾದಂತ ಒಂದು ಚಿಕಿತ್ಸೆ ಏನ್ ಕೊಡಿಸ್ಬೇಕು, ನನ್ನನ್ನು ಹೇಗೆ ಆದ್ರಿಂದ ಹೊರಗೆ ತರಬೇಕು ಅನ್ನೋ ನಿಟ್ಟಿನಲ್ಲಿ ನನ್ನ ತಂದೆ ತಾಯಿ ಅನುಭವಿಸ್ತಿದ್ರು ನೋವು. ನಾನು ನನ್ನನ್ನ ಬಿಟ್ಟು ಹೋದ ಕಾರಣಗಳಿಗೆ ಪ್ರಶ್ನೆಗಳು ಬಹಳಷ್ಟು ಉಳಿದಿತ್ತು ನನ್ನಲ್ಲಿ. ಬದುಕಬಾರ್ದು ಅನ್ನೋ ಒಂದು ನಿರ್ಧಾರ ಮಾಡಿಕೊಂಡು ನಾನು ತುಂಬಾ ಅಸಹಾಯಕ ಸ್ಥಿತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ತುಂಬಾ ತುಂಬಾ ಈ ಜೀವನನೇ ಸಾಕು ನನ್ಗಿನ್ ಈ ಜೀವನ ಬೇಡ, ಈ ಆಪಾದನೆಗಳು ನಿಂದನೆಗಳು ಎಲ್ಲ ಶುರುವಾಗೋಗಿತ್ತು ಅಷ್ಟೊತ್ತಿಗಾಗ್ಲೇ. ಹನ್ನೊಂದು ದಿನದ ನಂತರ ಎಲ್ಲ ರೀತಿಯಾದ ಆಪಾದನೆಗಳು ಶುರುವಾಗೋಗಿತ್ತು. ಸೊ ಇವೆಲ್ಲ ಅವನ್ನೆಲ್ಲ ಅನುಭವಿಸಿ ದಿನನಿತ್ಯ ನನ್ನ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನ ಕೇಳಿ ಕೇಳಿ ನನಗೂ ಬಹಳ ಬೇಜಾರಾಗಿತ್ತು. ಈ ಎಲ್ಲದರ ಮಧ್ಯೆ ನನ್ನನ್ನ ನಾನು ಕೊಂದುಕೊಳ್ಳೋ ಸ್ಥಿತಿ ಕೂಡ ಹೋಗಿದ್ದೆ. ಆ ನೋವು, ಆ ವೇದನೆ ಎಲ್ಲ ನನ್ನ ನೋಡಿ, ಮತ್ತೆ ನನ್ನ ಕುಟುಂಬ ಅಂತ ನಾನೇನ್ ಅನ್ಕೊಂಡಿದ್ದೆ, ಅವ್ರು ಬಂದು ನಿನಗೆ ನಿಂಗ್ ಮಕ್ಕಳಾಗ್ಲಿಲ್ಲ ಅದಕ್ಕೆ ಅವನು ಸತ್ ತೀರ್ಕೊಂಡ ಅನ್ ತೀರ್ಕೊಂಡ ಅಂತ ಬಂದು ಹೇಳಿದ್ರು. ನಿನಗ್ ಮಕ್ಳಾಗಿದ್ರೆ ಅವನ್ ಬದುಕಿರ್ತಿದ್ದ, ನಿನಗ್ ಮಕ್ಳಾಗ್ಲಿಲ್ಲ ನೀನೇ ಅವನನ್ನ ಕೊಂದೆ ಅಂತ ಬಂದು ಹೇಳಿದಾಗ ಇನ್ನ ಒಂದ್ ಹೆಣ್ಣಾದ್ಮೇಲೆ ಮಕ್ಳು ಮಾತ್ರ, ಮಕ್ಳಾದ್ರೆ ಮಾತ್ರ ಅವಕ್ಕೆ ಬದುಕಕ್ ಸಾಧ್ಯ, ಇಲ್ಲ ಅಂದ್ರೆ ಅವಳೊಟ್ಟಿಗೆ ಯಾರೂ ಇರಲ್ಲ ಅನ್ನೋ ಒಂದು ಪರಿಸ್ಥಿತಿಗೆ ದೂಡಿ ಆ ಸಂದರ್ಭದಲ್ಲಿ ನನ್ನ ತಂದೆ ತಾಯಿ ಈ ಈ ಯಾವುದನ್ನು ನಿನ್ ತಲೆ ಕೆಡ್ಸ್ಕೊಂಬೇಡ, ಅಂತ ಹೇಳಿ ನನ್ ನಾನೇನು ಒಂದ್ ಈ ಸಮಾಜದಲ್ಲಿ ಹಿಂಗೆ ಇದ್ರೆ ಮತ್ತಷ್ಟು ನನ್ನನ್ನ ಕುಗ್ಗಿಸ್ತಾರೆ ಅಂತ ಅನ್ಕೊಂಡು ಓದ್ಕೊಳ್ಳೋಣ ಏನಾದ್ರು, ಈ ಸಮಾಜದಲ್ಲಿ ಬೇಡ ಇರೋದು ಅನ್ಕೊಂಡು ಇದೇ ಸಮಾಜದಲ್ಲಿ ಇದ್ರೆ ಮೋಸ್ಟ್ಲಿ ನಾನು ಇಷ್ಟ ಇವತ್ ನಿಮ್ ಮುಂದೆ ಕೂತಿರ್ತಾನೂ ಇರ್ಲಿಲ್ಲ, ಇವತ್ತೇನ್ ರಾಜಕೀಯ ಪ್ರವೇಶ ಮಾಡ್ತಾನೂ ಇರ್ಲಿಲ್ಲ. ಬಂದವರೆಲ್ಲ ಒಂದ್ ಒಂದ್ ಮಾತಾಡಿ ಯಾಕಾದ್ರೂ ಬದುಕಿದೀನೋ ಅನ್ನೋ ಒಂದು ಸ್ಥಿತಿವರೆಗೂ ನನ್ನನ್ನ ಕರ್ಕೊಂಡು ಹೋಗ್ ಹೋಗಿ ಇರ್ತಿದ್ರು.